ಫುಲ್ಲು ಪಿಗ್ಮೆಂಟೇಷನ್ ಇರೋರಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಯಾಕೆ ಗೊತ್ತಾ? ಇವತ್ತು ನಾನು ಥರ್ಡ್ ಮೂರನೇ ರೆಮಿಡಿ ತೋರಿಸ್ತಾ ಇದ್ದೀನಿ ಪಿಗ್ಮೆಂಟೇಷನ್ದು. ಇಷ್ಟು ದಿನ ನಾನು ಫಸ್ಟ್ ಪಿ ರೆಮಿಡಿ ಏನು ಅಂದರೆ ನಲಪ ಮರಾಡಿ ತೋರಿಸಿದೆ, ಅದಕ್ಕೆ ಮುಂಚೆ ಜಾಕಾಯ್ದು ತೋರಿಸಿದೆ. ಕೆಲವ್ರಿಗೆ ಜಾಕಾಯಿಯೂ ಅಲರ್ಜಿ ಇರುತ್ತೆ, ಕೆಲವ್ರಿಗೆ ನಲಪ ಮರಾಡಿನೂ ಅಲರ್ಜಿ ಇರುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಾನು ಯಾವುದಾದ್ರೂ ಒಂದು ಹೋಮ್ ರೆಮಿಡಿ ಹೇಳಲೇಬೇಕಲ್ಲ ಪಿಗ್ಮೆಂಟೇಷನ್ಗೆ. ಜಸ್ಟ್ ಈಗ ಆ ವೀಡಿಯೋ ಮುಗಿಸಿ ನಿಮ್ಮ ಜೊತೆ ಮಾತಾಡ್ತಿದ್ದೀನಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇದು ಪ್ರತಿಯೊಬ್ಬರೂ ಮಾಡ್ಕೊಳ್ಬೋದು. ಯಾರ್ಯಾರಿಗೆ ಜಾಕಾಯಿಗೆ ಅಲರ್ಜಿ, ಯಾರ್ಯಾರಿಗೆ ನಲಪ ಮರಾಡಿಗೆ ಅಲರ್ಜಿನೋ ಇವತ್ತಿನ ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಇದನ್ನು ಏಳು ದಿನವೂ ಮಾಡಬೇಕಾಗತ್ತೆ ಈ ರೆಮಿಡಿನ ನೀವು. ಆಮೇಲೆ ಸ್ಕ್ರೋಲಿಂಗಲ್ಲಿ ನಾನು ಓನರ್ದು ಅಂದರೆ ಮ್ಯಾನುಫ್ಯಾಕ್ಚರ್ಸ್ದು ನಂಬರ್ ಕೊಡ್ತೀನಿ. ದಯವಿಟ್ಟು ಅವ್ರಿಗೆ ನನ್ನ ಚಾನಲ್ ಕಡೆಯಿಂದ ಅಂತ ಹೇಳಿ, ನಾನು ಯಾವುದೂ ಪ್ರಮೋಷನ್ ಮಾಡ್ತಿಲ್ಲ. ಅವ್ರ ಪ್ರಾಡಕ್ಟ್ಸ್ ಬೇಕು ಅಂತ ಕೇಳ್ತೀರ, ಡೈರೆಕ್ಟ್ ಡೀಲರ್ಸ್ಗೆ ಕೊಟ್ಟಿದ್ದೀನಿ. ಆಮೇಲೆ ಅವ್ರನ್ನ ಕೇಳಿ ಆಯಿತಾ, ಹೇಮಾ ನಾಗರಾಜ್ ಕಮಿಷನ್ ತೊಗೊಳ್ತಿದ್ದೀರಾ ಅಂತ ಧೈರ್ಯವಾಗಿ ಕೇಳಿ, ಓಕೆನಾ? ಯಾಕಂದರೆ ಓಪನಾಗಿ ನಾನೇ ಹೇಳ್ತಿದ್ದೀನಿ, ನಾನು ಎಕ್ಸ್ಪೆಕ್ಟೇ ಮಾಡಲ್ಲ ಇವೆಲ್ಲ ಅಂತ. ಆಮೇಲೆ ಅವ್ರಿಗೆ ನನ್ನ ಚಾನಲ್ ಕಡೆಯಿಂದ ಹೋಗಿ ಹೋಗ್ತಿದ್ದೀನಿ ಅಂತ ಬೇಕಿದ್ದರೆ ಹೇಳಿ, ಹೇಳಿದಾಗ ನಿಮಗೆ ಸ್ವಲ್ಪ ಡಿಸ್ಕೌಂಟಲ್ಲಿ ಕೊಡ್ತಾರೆ, ಓಕೆನಾ? ಅದನ್ನು ಹೇಳ್ಬಿಡ್ತೀನಿ. ಇವತ್ತಿನ ವೀಡಿಯೋಗೆ ಹೋಗೋಣ. ಯಾವುದಾದ್ರು ಥರ್ಡ್ ರೆಮಿಡಿ ಪಿಗ್ಮೆಂಟೇಷನ್ಗೆ ಜಾದುವಾಗಿ ಕೆಲಸ ಮಾಡ್ತಿರೋದು ಅಂತ. ಹೊಸ ಪ್ರಿಯ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ ಬನ್ನಿ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ನಾನಿವತ್ತು ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಹಾಕ್ತೀನಿ, ಮ್ಯಾನುಫ್ಯಾಕ್ಚರ್ಸ್ ನಂಬರು. ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಏನೇನು ಬೇಕೋ ಆರ್ಡರ್ ಮಾಡ್ಕೊಳ್ಳಿ, ಓಕೆ? ಇದು ಮತ್ತೆ not promotion ಮಾಡೋಂಗಿದ್ರೆ ನಾನೇ ತರಿಸ್ಕೊಂಡು ಮಾಡ್ತೀನಿ ಅಲ್ವಾ, ನಿಮ್ಗೆ ಯಾಕೆ ನಂಬರ್ ಕೊಡಬೇಕು? ಸೊ ಅದಕ್ಕೆ ನೀವೇ ಕಾಂಟ್ಯಾಕ್ಟ್ ಮಾಡಿ, ನೀವೇ ನಿಮ್ಗೆ ಯಾವ ಪ್ರಾಡಕ್ಟ್ ಬೇಕೋ ನೀವೇ ತಗೊಳ್ಳಿ, ಓಕೆ? ಇದನ್ನು ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ ನಂಬರ್. ಇವತ್ತು ನನಗೊಂದು ಕಮೆಂಟ್ಸ್ ಬಂದಿದ್ದು, ಹೇಮಾ ನಮಗೆ ನಲಪ ಮರಾಡಿ ಆಗಲ್ಲ. ನಾನು ಲಾಸ್ಟ್ ವೀಡಿಯೋಲೇ ಹೇಳಿದ್ದೆ, ಸುಮಾರಷ್ಟು ಜನಕ್ಕೆ ಪ್ಯಾಚ್ ಟೆಸ್ಟಲ್ಲಿ ನಲಪ ಮರಾಡಿ ಫೇಲ್ ಆಗುತ್ತೆ, ಯಾರಿಗಾಗಿ ಬರುತ್ತೋ ಅದು ವರದಾನ. ಬಟ್ ಅದಕ್ಕೆ ಈಕ್ವಲೆಂಟಾಗಿ ನಮಗೆ ಹೋಮ್ ರೆಮಿಡಿ ಒಂದು ತುಂಬ ಜಾದುವಾಗಿ ಕೆಲಸ ಮಾಡುತ್ತೆ, ಓಕೆ? ಅದು ಮುಲತಿ, ಓಕೆ? ನೆಕ್ಸ್ಟು ಮುಲತಿ ಮತ್ತು ನಲಪ ಮರಡಿ ಇಲ್ಲದೆ ಯಾವ ರೀತಿ ಪಿಗ್ಮೆಂಟೇಷನ್ನ ಟ್ಯಾಕಲ್ ಮಾಡೋದು ಹೋಮ್ ರೆಮಿಡೀಸಲ್ಲಿ ಅಂತ ನಾನು ಹೇಳಿದೆ, ಜಾಕಾಯ್ದು, ಓಕೆನಾ? ಮೂರು ರೆಮಿಡಿ ನಾನು ತೋರಿಸ್ತಾ ಇದ್ದೀನಿ. ಇದು ಮೂರನೇ ರೆಮಿಡಿ ನಾನು ತೋರಿಸ್ತಿರೋದು ಇವತ್ತು. ಅದದನ್ನು ಜಾಕಾಯಿ ನಲಪ ಮರಾಡಿ ಯಾವ ರೀತಿ ನಾವು ಟ್ಯಾಕಲ್ ಮಾಡ್ಬೋದು ಪಿಗ್ಮೆಂಟೇಷನ್ನ ಅನ್ನೋದಕ್ಕೆ ನೋಡಿ, ಇದು ನಲಪ ಮರಾಡಿ, ಓಕೆ? ನಲಪ ಮರಾಡಿ ಅವ್ರ ಹತ್ರ ಸಿಗಲ್ಲ, ಅವ್ರ ಹತ್ರ ಬರೀ ನಾನು ಹೇಳ್ದಂಗೆ ಮುಲತಿ ಅದೆಲ್ಲ ಸಿಗುತ್ತೆ, ಆಯುರ್ವೇದ ಬ್ರ್ಯಾಂಡು. ಇದು ಕೋಟಕಲ್ದು, ನಲಪ ಮರಾಡಿ ಕೋಟಕಲ್ದು, ಓಕೆನಾ? ಇದು ಬೇಕಾದ್ರೆ ಕೇಳಿ, ಅವ್ರ ನಂಬರ್ ಕೊಟ್ಟಿರ್ತೀನಿ, ಫೋನ್ ನಂಬರ್, ಓಕೆ? ಇದನ್ನು ಕ್ಲಿಯರ್ ಮಾಡಿದ್ದೀನಿ. ಇವತ್ತು ನಾನು ಯಾವ ರೀತಿ ಇವತ್ತಿನ ಪ್ಯಾಕು ಮತ್ತು ಈ ಆಲೂಗೆಡ್ಡೆದು ಜ್ಯೂಸ್ ಯಾವ ರೀತಿ ಮಾಡಿದೆ ಅಂತ ವಿಡಿಯೋ ನೋಡ್ಕೊಂಡು ಬಂದ್ಬಿಡಿ ಒಂದ್ಸಲ. ಸುಮಾರು ಇಲ್ಲಿ ಒಂದು ಆಲೂಗೆಡ್ಡೆನ ನಾನು ಮಿಕ್ಸಿಗೆ ಹಾಕ್ಕೊಂಡು ಇದ್ರದ್ದು ಪೇಸ್ಟ್ ತಗೊಳ್ತೀನಿ. ಪೇಸ್ಟ್ನ ಒಂದು ಇದಕ್ಕೆ ಹಾಕ್ಕೊಂಡು ಫಿಲ್ಟ್ರಿಗೆ ಹಾಕ್ಕೊಂಡು ಫೈನ್ ಲಿಕ್ವಿಡ್ ತಗೊಳ್ತೀನಿ.
ಓಕೆನಾ? ಇದು ರಸ. ಇದನ್ನು ರಸ ತಕ್ಕೊಂಡು ಒಂದು ಐದು ನಿಮಿಷ ಇದನ್ನು ಡಿಸ್ಟರ್ಬೇ ಮಾಡೋದು ಬೇಡ, ಹಾಗೆ ಇಟ್ಕೊಳ್ಳೋಣ. ಒಂದು ಐದು ನಿಮಿಷ ಇದನ್ನು ಡಿಸ್ಟರ್ಬ್ ಮಾಡೋದು ಬೇಡ, ಹಾಗೆ ಇಡ್ತೀನಿ ನೋಡಿ. ಯಾರ್ಯಾರು ಜಾಕಾಯಿ ಅಲರ್ಜಿ ಇದೆ, ನಲಪ ಮರಾಡಿ ಕೇರಳ ಟೀ ಆಯಿಲ್ ಅಲರ್ಜಿ ಇದೆ ಅಂಥವ್ರಿಗೆ ರಾಮಬಾಣ ಆಗಿ ಕೆಲಸ ಮಾಡ್ತಿರೋದು ಯೆಟ್ ಅಗೈನ್ ನಮ್ಮ ಹೋಮ್ ರೆಮಿಡಿ ಮುಲತಿ ಪೌಡ್ರು. ಇವತ್ತು ನಾನು ಬರೀ ಆಲೂಗೆಡ್ಡೆ ರಸ ಮತ್ತು ಮುಲತಿ ಪೌಡ್ರು ಮತ್ತು ಆಲೂಗೆಡ್ಡೆ ಸ್ಟಾರ್ಚ್, ಆಲೂಗೆಡ್ಡೆ ರಸನ ಪಕ್ಕಕ್ಕೆ ಇಟ್ಬಿಟ್ಟು ಬರೀ ಆಲೂಗೆಡ್ಡೆ ಸ್ಟಾರ್ಚಲ್ಲೇ ಅದನ್ನು ಮಿಕ್ಸ್ ಮಾಡೋಕ್ಕೆ ನೋಡೋಣ. ನೋಡಿ, ಈಗ ಮುಲತಿ ತೊಗೊಂಡೆ, ಅದಕ್ಕೆ ಆಲೂಗೆಡ್ಡೆ ರಸ ಈಗಾಗಲೇ ಐದು ನಿಮಿಷ ರೆಸ್ಟ್ ಮಾಡೋಕ್ಕೆ ಇಟ್ಟಿದ್ದೆನಲ್ಲ, ಆಗ ಅದು ಇದು ಬಿಟ್ಕೊಳ್ಳುತ್ತೆ, ಸ್ಟಾರ್ಚ್ ಬಿಟ್ಕೊಳ್ಳುತ್ತೆ. ಈಗ ಆ ಸ್ಟಾರ್ಚ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಮ್ಮ ಮುಲತಿಗೆ. ನೋಡಿ, ಆ ವೈಟ್ ಕಲರ್ ಇದೆಯಲ್ಲ, ಅದು ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಅದರಲ್ಲೇ ನೀವು ಮುಖ ಕಾಟನಲ್ಲಿ ಡಿಪ್ ಮಾಡಿ ಅದ್ದುತ್ತಾ ಬಂದರೆ, ಫೇಸಲ್ಲಿ ಟ್ಯಾಪ್ ಮಾಡ್ತಾ ಬಂದರೆ ನಿಮ್ಗೆ ಎಷ್ಟೋ ಕ್ಲಾರಿಟಿ ಆಫ್ ಸ್ಕಿನ್ ಸಿಗುತ್ತೆ. ಓಕೆನಾ? ಇದು ಸಾಲಿಲ್ಲ ಅಂದರೆ ಮಾತ್ರ ನೀವು ಆಲೂಗೆಡ್ಡೆ ಜ್ಯೂಸ್ ಹಾಕೊಳ್ಳಿ, ಇಲ್ಲ ಅಂದರೆ ಆಲೂಗೆಡ್ಡೆ ಜ್ಯೂಸ್ ಬೇಡವೇ ಬೇಡ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಇದೊಂದು ಎರಡರಿಂದ ಮೂರು ನಿಮಿಷ ರೆಸ್ಟ್ ಆಗಲಿ ಸಾಕು. ಅದೆಲ್ಲ ಒಟ್ಟಿಗೆ ನೀಟಾಗಿ ಅದು ಮಿಕ್ಸ್ ಆಗುತ್ತೆ. ಓಕೆನಾ? ಸೊ ಇಲ್ಲಿ ನಾನು ಬಳಸಿರೋದು ಆಲೂಗೆಡ್ಡೆ ಸ್ಟಾರ್ಚು, ಆಲೂಗೆಡ್ಡೆ ರಸ ಬೇಕಿದ್ದರೆ ಮತ್ತು ಮುಲತಿ. ಈಗ
ನೋಡಿದ್ರಿಲ್ಲ, ಆಲೂಗೆಡ್ಡೆ ಜ್ಯೂಸ್ ತೊಗೊಂಡ್ವಲ್ಲ, ಅದಕ್ಕೆ ಕಾಟನ್ ಡಿಪ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಫುಲ್ಲು ಫೇಸು ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಎಷ್ಟೇ ಕಡಲೆ ಹಿಟ್ಟಲ್ಲಿ ಮುಖ ತೊಳೆದಿರಲಿ, ನೀವು ಫೇಸ್ನ ಕ್ಲೀನ್ ಮಾಡ್ಕೊಳ್ಳೇಬೇಕು. ಹಸಿ ಹಾಲು ಮತ್ತು ಆಲೂಗೆಡ್ಡೆ ರಸ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀಟಾಗಿ ವೈಪ್ ಮಾಡ್ಕೊಳ್ಳಿ. ಓಕೆ, ಈಗ ನೀವು ಅಕಸ್ಮಾತ್ ನಲಪ ಮರಾಡಿ ಮಾಡೋಂಗಿದ್ರೆ ನಲಪ ಮರಾಡಿನೂ ಯೂಸ್ ಮಾಡ್ಬೋದು ನೀವು. ಓಕೆನಾ? ನಲಪ ಮಾಡಿ ಈ ಥರ ಇದನ್ನು ಪ್ಯಾಕ್ ನಾನು ಏನು ವೈಪ್ ಮಾಡೋದು ಪೊಟ್ಯಾಟೊ ಜ್ಯೂಸಲ್ಲಿ ಆ ಥರ ವೈಪ್ ಮಾಡಿ ನಲಪ ಮರಾಡಿ ಹಾಕ್ಕೊಂಡು ಆಮೇಲೆ ನೀವು ಈ ಥರ ಪ್ಯಾಕ್ ಹಾಕ್ಕೊಳ್ಬೋದು. ಓಕೆನಾ? ನಾನಿವತ್ತು ನಲಪ ಮರಾಡಿ ಇಲ್ಲದೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನಿಮಗೆ ಇವತ್ತಿನ ವೀಡಿಯೋನ. ಈಗ ಇಲ್ಲಿ ಲಿಕ್ಕೋರೈಸ್ ಅಂದರೆ ಮುಲತ್ತಿ. ಫ್ರೆಂಡ್ಸ್, ಸುಮಾರು ಜನ ಕನ್ಫ್ಯೂಸ್ ಮಾಡ್ಕೊಳ್ತಾರೆ, ಮುಲತ್ತಿ ಬೇರೆ ಮುಲ್ತಾನಿ ಮಿಟ್ಟಿ ಬೇರೆ. ಪಿಗ್ಮೆಂಟೇಷನ್ ಇಲ್ಲದೆ ಇರೋರು ಮುಲತಿ ಹಾಕಬಾರ್ದು ಅಂತ ಎಲ್ಲೂ ಇಲ್ಲ, ಹಾಕಿದ್ರೆ ನಿಮ್ಮ ಸ್ಕಿನ್ನು ಬೆಳ್ಳಗಾಗುತ್ತೆ, ಒಳ್ಳೆ ಗ್ಲೋ ಬರುತ್ತೆ. ಓಕೆನಾ?
ಅದರ್ then ನಲಪ ಮರಾಡಿ ಯಾವ ರೀತಿ ನೀವು ಸ್ಕಿನ್ನ ಯೂಸ್ ಮಾಡ್ಬೋದು ಸ್ಕಿನ್ಗೆ ಅನ್ನೋದು ಇವತ್ತಿನ ಹೇಳ್ಕೊಟ್ಟಿದ್ದೀನಿ. ಓಕೆ, ನಾನು ಮೂರು ರೆಮಿಡಿ ತೋರಿಸಿದ್ದೀನಿ ನಿಮ್ಗೆ ಇವತ್ತಾಗಲೇ. ಪಿಗ್ಮೆಂಟೇಷನ್ಗೆ ಮೂರು ರೆಮಿಡಿ ತೋರಿಸಿದ್ದೀನಿ. ಮೂರನೇ ರೆಮಿಡಿನೇ ಇದು. ಫಸ್ಟು ನಾನು ತೋರಿಸಿದ್ದು ನಿಮಗೆ ಜಾಕಾಯಿದು, ನೆಕ್ಸ್ಟು ಪಿಗ್ ನಲಪ ಮರಾಡಿ, ಆಮೇಲೆ ಇವತ್ತಿನ ವೀಡಿಯೋ ಮುಲತ್ತಿ ಮತ್ತು ಆಲೂಗೆಡ್ಡೆ ಸ್ಟಾರ್ಚ್. ಬೇಕಿದ್ರೆ ಸ್ವಲ್ಪ ಆಲೂಗೆಡ್ಡೆ ರಸ ಹಾಕ್ಕೊಳ್ಳಿ, ಬಟ್ ಬೇಡ, ಆಲೂಗೆಡ್ಡೆ ಸ್ಟಾರ್ಚಲ್ಲಿ ಅದನ್ನು ಕಲ್ಸೋಕ್ಕೆ ಟ್ರೈ ಮಾಡಿ. ಓಕೆನಾ? ಸೊ ಇದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಈಗಾಗಲೇ ನನಗೆ ಅದು ಸೆಮಿ ಡ್ರೈ ಆಗಿದೆ, ನೀಟಾಗಿ ವೈಪ್ ಮಾಡ್ಕೊಂಡ್ಬಿಡ್ತೀನಿ. ಇದು ನಿಮ್ಗೆ ಮುಲತಿ ಆಗಿ ಬಂದರೆ ಪ್ಯಾಚ್ ಟೆಸ್ಟಲ್ಲಿ ಡೈಲಿ ಮಾಡ್ಕೊಳ್ಳಿ. ಓಕೆನಾ? ವಾರಕ್ಕೆ ಏಳು ದಿನವೂ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಬ್ರೈಟ್ ಆಗುತ್ತೆ ಸ್ಕಿನ್ನು. ಯಾರ್ಯಾರಿಗೆ ನಲಪ ಮರಾಡಿ ಆಗಲ್ವೋ ಅವ್ರು ಈ ಮೆಥಡನ್ನ ಟ್ರೈ ಮಾಡಿ. ಓಕೆನಾ? ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ಹೇಳಿದ ಬ್ರ್ಯಾಂಡೇ ತೊಗೊಳ್ಳಿ, ಬೇರೆ ಬ್ರ್ಯಾಂಡ್ ನಿಜವಾಗ್ಲೂ ನನಗೆ ಗೊತ್ತಾಗಲ್ಲ. ನೋಡಿ, ನಿಮ್ಮ ಎದುರಿಗೆ ಸ್ಕಿನ್ ಕ್ಲೀನ್ ಮಾಡಿದ್ದೀನಿ ಫೇಸ್ನ, ಎಷ್ಟು ಬ್ರೈಟ್ ಆಗುತ್ತೆ. ಇದನ್ನ ಮಾಡಿಕೊಂಡು ಬಿಸಿಲಲ್ಲಿ ಆದಷ್ಟು ಅವಾಯ್ಡ್ ಮಾಡಿ. ಓಕೆ, ಅಷ್ಟು ನಾನು ಹೇಳ್ಬೋದು. ಸದ್ಯದಲ್ಲೇ ಸನ್ಸ್ಕ್ರೀನು ಹೇಳ್ತೀನಿ ನಾನು, ಸುಮಾರು ಜನ ಕೇಳ್ತಿದ್ದಾರನ್ನ ಸದ್ಯದಲ್ಲಿ ಸನ್ಸ್ಕ್ರೀನ್ ಹೇಳ್ತೀನಿ. ನೋಡಿ ಯಾವ ರೀತಿ ಇದೆ ಕ್ಲಾರಿಟಿ. ಇನ್ನು ವಾರಕ್ಕೆ ನೀವು ಏಳು ದಿನ ಮಾಡಿಕೊಂಡ್ರೆ ಮುಲತಿ ನಿಮ್ಗೆ ಆಗಿ ಬಂದರೆ ಪ್ಯಾಚ್ ಟೆಸ್ಟಲ್ಲಿ ನೀವು ನಿಜವಾಗ್ಲೂ ಟ್ರೈ ಮಾಡಿ. ನಿಮ್ಗೆ ಯಾರ್ಯಾರು ನಲಪ, ಸುಮಾರು ಜನ ನಂಗೆ ಕಮೆಂಟ್ ಹಾಕಿದರು, ಏ ನಮಗೆ ನಮ್ಮ ನಲಪ ಮರಾಡಿ ಆಗಿ ಬರ್ತಾ ಇಲ್ಲ ಪ್ಯಾಚ್ ಟೆಸ್ಟಲ್ಲಿ ಅಂತ, ಅಂಥವ್ರಿಗೆ ಇವತ್ತಿನ ಈ ರೆಮಿಡಿ ಹೇಳಿದ್ದೀನಿ, ಹೋಮ್ ರೆಮಿಡಿ. ಜಾಕಾಯಿ ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೋ ಈ ಮುಲತಿನೂ ಅಷ್ಟೇ ಚೆನ್ನಾಗಿ ವರ್ಕ್ ಆಗುತ್ತೆ. ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ನಾಳೆ ಒಂದು ಅದ್ಭುತವಾದ ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬಲ್ಲ. Thank you for watching. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡೋಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಅಂತ ಕೊಟ್ಟು ತ್ರೀ ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿ.